ಬೋಲೋ ಭಾರತ್ ಮಾತಾ ಕಿ ಬೋಲೋ. ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಿಗೆ ಮೊದಲು ಎಲ್ಲರಿಗೂ ಧನ್ಯವಾದ. ಯಾಕಂದ್ರೆ ಇಂಥ ಸುಡು ಬಿಸಿಲಿನಲ್ಲಿ ಸಾಕಷ್ಟು ಸಾವಿರಾರು ಜನರು ತಾವು ಬಂದಿದ್ದಕ್ಕೂ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ತಮಗೆಲ್ಲ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಂಥ ಸುಡು ಬಿಸಿಲಲ್ಲಿ ಬಂದು ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರು, ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ನಮ್ಮ ಗೋವಾ ಮುಖ್ಯಮಂತ್ರಿ ಸನ್ಮಾನ್ಯ ಅವರೆಲ್ಲ ವಿಚಾರ ಹೇಳಿದರು. ಅದಕ್ಕೆ ತಾವೆಲ್ಲರೂ ಬೆಳಗಾವಿ ಲೋಕಸಭಾದಿಂದ ಈ ಸಲ ನಮ್ಮ ಅಭ್ಯರ್ಥಿಯಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ 2 ಲಕ್ಷ ಅಂತರ ಮತಗಳ ಅಂತರ ಗೆಲ್ಲಿಸ್ತೀರಿ ಅಂತ ಹೇಳಿ ತಾವೆಲ್ಲರೂ ಇವತ್ತು ಒಂದು ನಿರ್ಣಯ ಮಾಡ್ಬೇಕಂತ ವಿನಂತಿ. ಎಲ್ಲರೂ 2 ಲಕ್ಷ ಅಂತರ ಗೆಲ್ಲಿಸ್ತೀರಲ್ರ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬ್ರವರಿಗೆ, ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರಿಗೆ ಜೈ ಶಿವಾಜಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ, ಭಾರತ್ ಮಾತಾ ಕಿ. ಎಲ್ಲರೂ ಮುನ್ನಡೆಯಬೇಕು. ಮಾಧ್ಯಮದ ವಾಹನ, ಮಾಧ್ಯಮ ವಾಹನದವರು ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿ ವಿನಂತಿ. ಮಾಧ್ಯಮ ವಾಹನದವರು ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿ ವಿನಂತಿ. ಸ್ವಲ್ಪ ಸೈಡ್ ಆದ್ರೂ ತರ್ರಿ, ನಮ್ಗೆ ಗಾಡಿ ಸ್ವಲ್ಪ ಸೈಡ್ ತರಬೇಕು. ಸ್ವಲ್ಪ ಒಂದ್ ಕಡೆ ಸೈಡ್ ಮಾಡಿ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಕಿ, ಸಂಗೊಳ್ಳಿ ರಾಯಣ್ಣ ಕಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪ ಅವರಿಗೆ, ಸನ್ಮಾನ್ಯ ಜಗದೀಶ್. ಭಾರತ್ ಮಾತಾ ಕಿ.
ಎಲ್ಲರಿಗೆ ಈ ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಎಲ್ಲರಿಗೂ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್.
ಮುಂದ್ಗಡೆ ಹೋಗೋದಕ್ಕೆ ವಾಹನಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಮ್ಮೆಲ್ಲ ಕಾರ್ಯಕರ್ತ ಶ್ರೀ ನರೇಂದ್ರ.
ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಮೊದಲು ಎಲ್ಲರಿಗೂ ಧನ್ಯವಾದ. ಯಾಕಂದ್ರೆ ಇಂಥ ಸುಡು ಬಿಸಿಲಲ್ಲಿ ಸಾಕಷ್ಟು ಸಾವಿರಾರು ಜನರು ಬಂದಿದ್ರು. ತಮ್ಮ ಭಾರತೀಯ ಜನತಾ ಪಾರ್ಟಿ ಪರವಾಗಿ ತಮಗೆಲ್ಲ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಂಥ ಸುಡು ಬಿಸಿಲಲ್ಲಿ ಬಂದು ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರು, ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ನಮ್ಮ ಗೋವಾ ಮುಖ್ಯಮಂತ್ರಿ ಸನ್ಮಾನ್ಯ ಅವರೆಲ್ಲ ವಿಚಾರ ಹೇಳಿದರು. ಅದಕ್ಕೆ ತಾವೆಲ್ಲರೂ ಬೆಳಗಾವಿ ಲೋಕಸಭಾದಿಂದ ಈ ಸಲ ನಮ್ಮ ಅಭ್ಯರ್ಥಿಯಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ 2 ಲಕ್ಷ ಅಂತರ ಮತಗಳ ಅಂತರ ಗೆಲ್ಲಿಸ್ತೀರಂತ ತಾವೆಲ್ಲರೂ ನಿರ್ಣಯ ಮಾಡಬೇಕು ವಿನಂತಿ. ಎಲ್ಲರೂ 2 ಲಕ್ಷ ಅಂತರ ಗೆಲ್ಲಿಸ್ತಿರಲ್ರ?